ವೀಕ್ಷಕರೇ, ವಿಶ್ವಚರಿತ್ರೆಯ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಹಿಂದೂ ಧರ್ಮವು ನಮ್ಮ ಜೀವನ ವಿಧಾನವಾಗಿದೆ ಎಂದರೆ ತಪ್ಪಾಗಲಾರದು. ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ವೇದಗಳು, ಉಪನಿಷತ್ತುಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿವೆ. ಇಂತಹ ಸನಾತನ ಹಿಂದೂ ಧರ್ಮವು ತನ್ನ ಅಸ್ತಿತ್ವವನ್ನು ಸಾವಿರಾರು ವರ್ಷಗಳಿಂದಲೂ ಉಳಿಸಿಕೊಂಡು ಬಂದಿದೆ. ಹಿಂದೂ ಧರ್ಮದ ಮೇಲೆ ಹಾಗೂ ಹಿಂದೂ ಧರ್ಮೀಯರ ಮೇಲೆ ಅನ್ಯ ಮತೀಯರ ಸತತ ದಾಳಿಯಿಂದ ತತ್ತರಿಸಿ ಹೋಗಿದ್ದರೂ ಸಹ ಹಿಂದೂ ಧರ್ಮವು ತನ್ನ ಅಸ್ತಿತ್ವವನ್ನು ಇದುವರೆಗೂ ಕಳೆದುಕೊಳ್ಳಲಿಲ್ಲ. ಇದಕ್ಕೆ ಮುಖ್ಯವಾದ ಹಾಗೂ ಪ್ರಮುಖವಾದ ಕಾರಣ ಹಾಗೂ ಆಧಾರ ಸ್ತಂಭ ಯಾವುದಪ್ಪ ಅಂದರೆ ಅದುವೇ ದೇವಾಲಯಗಳು ಮತ್ತು ಮಂದಿರಗಳು. ಭಾರತ ದೇಶದಾದ್ಯಂತ ಲಕ್ಷಾಂತರ ಹಿಂದೂ ದೇವಾಲಯಗಳನ್ನ, ಮಂದಿರಗಳನ್ನ, ಗುಡಿಗಳನ್ನ ಕಾಣಬಹುದು. ಬಹುತೇಕ ದೇವಾಲಯಗಳು ಶೈವ ದೇವಾಲಯಗಳಾದರೆ ಮತ್ತೆ ಹಲವು ವೈಷ್ಣವ ದೇವಾಲಯಗಳಾಗಿವೆ. ಇನ್ನೂ ಹಲವು ಶಕ್ತಿ ದೇವತೆಗಳ ದೇವಾಲಯಗಳನ್ನು ನಾವು ಕಾಣಬಹುದು. ಹಾಗೆಯೇ ಇವುಗಳನ್ನು ಹೊರತುಪಡಿಸಿ ಮನೆ ದೇವತೆಗಳು, ಕುಲ ದೇವರುಗಳು, ಗ್ರಾಮ ದೇವತೆಗಳು ಹೀಗೆ ಹೇಳುತ್ತಾ ಹೋದರೆ ಲೆಕ್ಕಕ್ಕೆ ಸಿಗದಷ್ಟು ದೇವಾಲಯಗಳನ್ನು ನಾವು ಇಲ್ಲಿ ಕಾಣಬಹುದು. ಈ ದೇವಾಲಯಗಳು ನಮ್ಮ ಹಿಂದೂ ಧರ್ಮದ ಪ್ರತಿಬಿಂಬಗಳಾಗಿ ಕಾರ್ಯನಿರ್ವಹಿಸುತ್ತಿವೆ. ಸಂಕಟ ಬಂದಾಗ ವೆಂಕಟರಮಣ ಎಂಬಂತೆ ಯಾರೇ ಆಗಲಿ ಕಷ್ಟಗಳು ತೊಂದರೆಗಳು ಬಂದರೆ ಮೊದಲು ಹೋಗುವುದೇ ದೇವಸ್ಥಾನಗಳಿಗೆ. ಅಲ್ಲಿಗೆ ಹೋಗಿ ದೇವರ ಮುಂದೆ ನಿಂತು ತಮ್ಮ ಕಷ್ಟದ ಲಿಸ್ಟನ್ನು ದೇವರ ಮುಂದೆ ಒಪ್ಪಿಸುತ್ತಾರೆ. ಅವರುಗಳ ಅದೃಷ್ಟ ಚೆನ್ನಾಗಿದ್ದು ಅವರಿಗೇನಾದರೂ ಒಳ್ಳೆಯದಾಗಿ ಬಿಟ್ಟರೆ ದೇವರಿಗೆ ಹೊತ್ತಿರುವ ಹರಕೆಗಳನ್ನು ನೆರವೇರಿಸುತ್ತಾರೆ. ಸಾಮಾನ್ಯವಾಗಿ ಭಗವಂತನ ಮೇಲಿನ ಅಪಾರವಾದ ಭಕ್ತಿ ಹಾಗೂ ನಂಬಿಕೆಯಿಂದಾಗಿ ದೇವಾಲಯಗಳನ್ನು ನಿರ್ಮಿಸುತ್ತೇವೆ. ಹಾಗಾಗಿ ಪುರಾತನ ಕಾಲದಲ್ಲಿ ರಾಜ ಮಹಾರಾಜರುಗಳಿಂದ, ಭಕ್ತರಿಂದ ಹಲವು ದೇವಾಲಯಗಳು ಸ್ಥಾಪಿಸಲ್ಪಟ್ಟಿವೆ. ಇವುಗಳಲ್ಲಿ ಕೆಲವು ಸ್ವಯಂಭೂ ದೇವಾಲಯಗಳಾಗಿವೆ. ಅಂದರೆ ಸ್ವತಃ ದೇವಾನು ದೇವತೆಗಳಿಂದ ನಿರ್ಮಿತವಾದ ದೇವಾಲಯ ಎಂದರ್ಥ. ಉದಾಹರಣೆಗೆ ತಮಿಳುನಾಡಿನ ರಾಮೇಶ್ವರಂನಲ್ಲಿ ಶ್ರೀರಾಮನಿಂದ ಸ್ಥಾಪಿಸಲ್ಪಟ್ಟ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ರಾಮೇಶ್ವರ ಶಿವಲಿಂಗ ದೇವಾಲಯ. ಹಾಗೆಯೇ ಇನ್ನೂ ಹಲವು ದೇವಾಲಯಗಳು ರಾಜ ಮಹಾರಾಜರುಗಳಿಂದ ನಿರ್ಮಾಣಗೊಂಡಿವೆ. ಮತ್ತೆ ಬಹುತೇಕ ದೇವಾಲಯಗಳು ಭಕ್ತಾದಿಗಳಿಂದ ನಿರ್ಮಾಣವಾಗಿರುವುದನ್ನು ಬಹುತೇಕ ಕಡೆ ಕಾಣಬಹುದು. ಹೀಗೆ ನಿರ್ಮಾಣಗೊಂಡಿರುವಂತಹ ದೇವಾಲಯಗಳಲ್ಲಿ ತನ್ನದೇ ಆದ ವಿಶಿಷ್ಟ ಕಲಾಕೃತಿಗಳಿಂದ, ಮನಮೋಹಕ ವಾಸ್ತುಶಿಲ್ಪಗಳಿಂದ, ಅಪರೂಪವಾದ ಕೆತ್ತನೆಗಳಿಂದ ಸುಂದರವಾಗಿ ರಮಣೀಯವಾಗಿ ಕಂಗೊಳಿಸುತ್ತಿವೆ. ಅರೆ, ಇದೇನಿದು, ದೇವಾಲಯಗಳ ಬಗ್ಗೆ ಎಷ್ಟೊಂದು ಮಾಹಿತಿ ಕೊಡುತ್ತಿದ್ದಾರಲ್ಲ ಎಂದು ಯೋಚಿಸುತ್ತಿದ್ದೀರಾ? ಸಾಮಾನ್ಯವಾಗಿ ಮನುಷ್ಯರಿಂದ ನಿರ್ಮಿತವಾದ ದೇವಾಲಯಗಳ ಬಗ್ಗೆ ನೀವು ಕೇಳಿದ್ದೀರಿ, ಕಂಡಿದ್ದೀರಿ. ಆದರೆ ಇಲ್ಲೊಂದು ಅದ್ಭುತವಾದ ದೇವಾಲಯವಿದೆ. ಆ ದೇವಾಲಯವು ದೆವ್ವಗಳಿಂದ ನಿರ್ಮಿತವಾದ ಸುಂದರವಾದ ದೇವಾಲಯವಾಗಿದೆ. ನಿಮಗೆ ಆಶ್ಚರ್ಯವೆನಿಸಬಹುದು.
ಇದು ಅಕ್ಷರಶಃ ನಿಜ. ಇಲ್ಲಿರುವ ದೇವಾಲಯವನ್ನು ದೆವ್ವಗಳೇ ನಿರ್ಮಿಸಿದುವು, ಅದು ಒಂದೇ ರಾತ್ರಿಯಲ್ಲಿ. ಹಾಗಾದರೆ ಬನ್ನಿ ವೀಕ್ಷಕರೇ, ದೆವ್ವಗಳಿಂದ ನಿರ್ಮಾಣಗೊಂಡ ಆ ದೇವಾಲಯ ಯಾವುದು, ಅದು ಎಲ್ಲಿದೆ ಹಾಗೂ ಅದರ ಸ್ಥಳ ಪುರಾಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ವಿಶ್ವ ಚರಿತ್ರೆಯ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಂಚಿಕೆಯನ್ನು ಮುಂದುವರಿಸೋಣ. ವೀಕ್ಷಕರೇ, ದೆವ್ವಗಳಿಂದ ನಿರ್ಮಾಣಗೊಂಡಿರುವ ಆ ದೇವಾಲಯ ಇರುವುದು ಕರ್ನಾಟಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಹಾಗೂ ದೇವನಹಳ್ಳಿ ಮಾರ್ಗ ಮಧ್ಯೆ ಇರುವ Bommavara ಹಳ್ಳಿಯಲ್ಲಿ. ಇಲ್ಲಿನ ದೇವಾಲಯದ ಸಂಪೂರ್ಣ ಮಾಹಿತಿಯ ಬಗ್ಗೆ ಆ ಊರಿನ ಜನರೇ ದೃಢವಾಗಿ ಹೇಳುತ್ತಾರೆ. ಇಷ್ಟಕ್ಕೂ ಆ ದೇವಾಲಯ ಯಾವುದಪ್ಪ ಅಂದ್ರೆ ಅದೇ ಶಿವನಿಗೆ ಅರ್ಪಿತವಾದ ಸುಂದರೇಶ್ವರ ದೇವಾಲಯ. ಈ ದೇವಾಲಯದಲ್ಲಿ ಮಹಾಶಿವನು ಸುಂದರೇಶ್ವರನಾಗಿ ನೆಲೆಸಿದ್ದಾನೆ. Bommavara ಹಳ್ಳಿಯ ಸ್ಥಳ ಪುರಾಣದ ಪ್ರಕಾರ ಸುಮಾರು 600 ವರ್ಷಗಳ ಹಿಂದೆ ಈ ಹಳ್ಳಿಯಲ್ಲಿ ದೆವ್ವಗಳು ಅಲ್ಲಿನ ಸ್ಥಳೀಯರಿಗೆ ಬಹುತೇಕವಾಗಿ ಹಿಂಸಿಸುತ್ತಿದ್ದವಂತೆ. ಹಾಗೆಯೇ ಈ ಗ್ರಾಮದ ಪ್ರಜೆಗಳಿಗೆ ಹಲವು ರೀತಿಯಲ್ಲಿ ಕಷ್ಟಗಳನ್ನು ಕೊಡುತ್ತಿದ್ದವು. ಇಲ್ಲಿನ ದೆವ್ವಗಳ ಕಾಟಕ್ಕೆ ಅಂದಿನ ಜನ ಬೇಸತ್ತು ಹೋಗಿದ್ದರು. ಹೀಗಿರಬೇಕಾದರೆ ಆ ಗ್ರಾಮದಲ್ಲಿ ಬೊಚ್ಚಯ್ಯ ಎಂಬ ವ್ಯಕ್ತಿ ವಾಸವಿದ್ದ. ಈತ ಮಾಂತ್ರಿಕ ವಿದ್ಯೆಯಲ್ಲಿ ಪರಿಣಿತನಾಗಿದ್ದ. ಹಾಗೆಯೇ ಮಹಾಶಿವನ ಪರಮ ಭಕ್ತನಾಗಿದ್ದ. ಪರಮೇಶ್ವರನ ಮೇಲಿನ ಅಪಾರವಾದ ಭಕ್ತಿಯಿಂದ ಒಂದು ಶಿವನ ಗುಡಿಯನ್ನು ಕಟ್ಟಬೇಕೆಂದು Bommavara ಹಳ್ಳಿಯ ಪ್ರಜೆಗಳ ಸಹಾಯದಿಂದ ಕಷ್ಟಪಟ್ಟು ಕೊನೆಗೂ ಶಿವನ ದೇವಾಲಯವನ್ನು ನಿರ್ಮಿಸುತ್ತಾನೆ. ಆದರೆ ಈ ಪ್ರದೇಶದಲ್ಲಿ ದೇವಾಲಯ ನಿರ್ಮಾಣ ಮಾಡಿರುವುದು ಅಲ್ಲಿನ ದೆವ್ವಗಳಿಗೆ ಇಷ್ಟವಿರಲಿಲ್ಲ. ಹಾಗಾಗಿ ಒಂದು ದಿನ ರಾತ್ರಿ ಬೊಚ್ಚಯ್ಯ ನಿರ್ಮಿಸಿರುವಂತಹ ಆ ದೇವಾಲಯವನ್ನು ದೆವ್ವಗಳು ಸಂಪೂರ್ಣವಾಗಿ ನಾಶ ಮಾಡಿದವು. ಮರುದಿನ ಬೆಳಗ್ಗೆ ಬೊಚ್ಚಯ್ಯ ಹಾಗೂ ಗ್ರಾಮಸ್ಥರು ಬಂದು ನೋಡಿದಾಗ ಆ ಇಡೀ ದೇವಾಲಯ ನೆಲಸಮವಾಗಿತ್ತು. ಆಗ ಬೊಚ್ಚಯ್ಯ ಇದೆಲ್ಲವೂ ಹೇಗಾಯಿತು ಎಂದು ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದಾಗ ದೆವ್ವಗಳು ನಾಶ ಮಾಡಿದ್ದು ಕಂಡುಬಂತು. ತಾನು ಇಷ್ಟೆಲ್ಲ ಕಷ್ಟಪಟ್ಟು ಶಿವನಿಗಾಗಿ ನಿರ್ಮಿಸಿದ ದೇವಾಲಯವನ್ನು ದೆವ್ವಗಳು ನಾಶಪಡಿಸಿರುವುದು ಬೊಚ್ಚಯ್ಯನ ಕೋಪ ನೆತ್ತಿಗೇರಲು ಕಾರಣವಾಯಿತು. ಹೇಗಾದರೂ ಮಾಡಿ ಈ ದೆವ್ವಗಳ ಉಪಟಳವನ್ನು ಕೊನೆಗಾಣಿಸಲೇಬೇಕೆಂದು ಪಣತೊಟ್ಟು ಅದಕ್ಕೆ ಮತ್ತಷ್ಟು ಉಗ್ರ ವಿದ್ಯೆಗಳನ್ನು, ಮಂತ್ರತಂತ್ರಗಳನ್ನು ಕರಗತ ಮಾಡಿಕೊಂಡು ಕೊನೆಗೆ ತನ್ನ ಮಾಂತ್ರಿಕ ಶಕ್ತಿಯಿಂದ ಆ ಎಲ್ಲ ದೆವ್ವಗಳನ್ನು ವಶಪಡಿಸಿಕೊಳ್ಳುತ್ತಾನೆ. ಬೊಚ್ಚಯ್ಯನ ಬಂಧನಕ್ಕೆ ಒಳಗಾದ ಆ ದೆವ್ವಗಳು ತಮ್ಮನ್ನು ಬಂಧನದಿಂದ ಮುಕ್ತಿಗೊಳಿಸುವಂತೆ ಎಷ್ಟು ಬೇಡಿಕೊಂಡರೂ ಸಹ ಮಾಂತ್ರಿಕ ಬೊಚ್ಚಯ್ಯ ಅವುಗಳನ್ನು ಬಿಡಲಿಲ್ಲ. ಕೊನೆಗೆ ದೆವ್ವಗಳನ್ನು ಬಂಧನದಿಂದ ಮುಕ್ತಿಗೊಳಿಸಲು ಎರಡು ಷರತ್ತುಗಳನ್ನು ಹಾಕುತ್ತಾನೆ. ಆ ಷರತ್ತುಗಳನ್ನು ಒಪ್ಪಿದರೆ ಮಾತ್ರ ಬಂಧನದಿಂದ ಬಿಡುತ್ತೇನೆ, ಇಲ್ಲವಾದರೆ ಶಾಶ್ವತವಾಗಿ ಬಿಡುವುದೇ ಇಲ್ಲ ಎಂದು ದೃಢವಾಗಿ ಹೇಳಿಬಿಡುತ್ತಾನೆ. ಇಷ್ಟಕ್ಕೂ ಆ ಎರಡು ಷರತ್ತುಗಳೇನೆಂದರೆ, ಈಗಾಗಲೇ ತಮ್ಮಿಂದ ನಾಶವಾದ ದೇವಾಲಯವನ್ನು ಒಂದೇ ರಾತ್ರಿಯಲ್ಲಿ ಮರು ನಿರ್ಮಾಣ ಮಾಡಬೇಕು ಹಾಗೂ ಇನ್ನು ಮುಂದೆ Bommavara ಹಳ್ಳಿಯಲ್ಲಿನ ಪ್ರಜೆಗಳಿಗೆ ಯಾವುದೇ ರೀತಿಯ ಹಿಂಸೆ ಮತ್ತು ತೊಂದರೆಗಳನ್ನು ಕೊಡಬಾರದು ಎಂದು ಷರತ್ತುಗಳನ್ನು ವಿಧಿಸುತ್ತಾನೆ. ಈ ಷರತ್ತುಗಳಿಗೆ ಒಪ್ಪಿದ ದೆವ್ವಗಳು ಅದೇ ದಿನ ರಾತ್ರಿ ನಾಶವಾಗಿದ್ದ ದೇವಾಲಯವನ್ನು ತಮ್ಮದೇ ಆದ ಶೈಲಿಯಲ್ಲಿ ಹಾಗೂ ಅಭೂತಪೂರ್ವವಾದ ವಿನ್ಯಾಸದಲ್ಲಿ ರಾತ್ರೋರಾತ್ರಿ ಪುನರ್ ನಿರ್ಮಾಣ ಮಾಡುತ್ತವೆ. ಹಾಗೆಯೇ ನಂತರದ ದಿನಗಳಲ್ಲಿ ಆ ದೆವ್ವಗಳು ಅಲ್ಲಿನ ಗ್ರಾಮಸ್ಥರಿಗೆ ಅಂದಿನಿಂದ ಯಾವುದೇ ರೀತಿಯ ತೊಂದರೆಗಳನ್ನು, ಕಿರುಕುಳವನ್ನು ಕೊಡಲಿಲ್ಲವೆಂದು ಆ ಗ್ರಾಮಸ್ಥರು ತಿಳಿಸುತ್ತಾರೆ. ವೀಕ್ಷಕರೇ, ಇನ್ನು ಆಶ್ಚರ್ಯಕರವಾದ ಸಂಗತಿ ಏನೆಂದರೆ, ಸಾಮಾನ್ಯವಾಗಿ ನಾವು ನೋಡುವಂತಹ ದೇವಾಲಯಗಳಲ್ಲಿ ದೇವರುಗಳ ಶಿಲ್ಪಗಳು ಹಾಗೂ ಶೃಂಗಾರಮಯವಾದ ಕೆತ್ತನೆಗಳನ್ನು ಕಾಣುವುದು ಸರ್ವೇ ಸಾಮಾನ್ಯ. ಆದರೆ ಈ ದೇವಾಲಯದಲ್ಲಿ ದೆವ್ವಗಳ ಶಿಲ್ಪಕಲೆಗಳು, ಭೂತ ಪ್ರೇತಗಳ ವಿಚಿತ್ರ ಕೆತ್ತನೆಗಳನ್ನು ಕಾಣಬಹುದಾಗಿದೆ. ಇದರರ್ಥ ದೆವ್ವಗಳೇ ಸ್ವತಃ ನಿರ್ಮಿಸಿದ ದೇವಾಲಯ ಇದಾಗಿರುವುದರಿಂದ ಇಲ್ಲಿನ ಶಿಲ್ಪಗಳು ಕೆತ್ತನೆಗಳ ಸಾಕ್ಷಿ ಪುರಾವೆಗಳಾಗಿವೆ ಎನ್ನುತ್ತಾರೆ ಆ ಗ್ರಾಮದ ಸ್ಥಳೀಯರು. ವಿಸ್ಮಯಕಾರಿಯಾದ ಹಾಗೂ ದೆವ್ವಗಳಿಂದ ನಿರ್ಮಿತವಾದ ಈ ದೇವಾಲಯವನ್ನು ನೋಡಲೆಂದೇ ದೇಶ ವಿದೇಶಗಳಿಂದ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ವೀಕ್ಷಕರೇ, ಬೊಚ್ಚಯ್ಯನ ಆಜ್ಞೆಯ ಮೇರೆಗೆ ದೆವ್ವಗಳು ದೇವಾಲಯವನ್ನು ನಿರ್ಮಿಸಿದ್ದರೂ ಸಹ ಈ ದೇವಾಲಯದ ಗರ್ಭಗುಡಿಯಲ್ಲಿ ಯಾವುದೇ ದೈವಮೂರ್ತಿ ಇರಲಿಲ್ಲ. ಸುಮಾರು 50 ವರ್ಷಗಳ ಹಿಂದೆ ಇಲ್ಲಿನ ಗ್ರಾಮಸ್ಥರು ಕ್ಷಾಮದ ಸಲುವಾಗಿ ಕುಡಿಯುವ ನೀರಿಗಾಗಿ ಭೂಮಿಯನ್ನು ಅಗೆಯುವಾಗ ಬೃಹದಾಕಾರದ ಶಿವಲಿಂಗವೊಂದು ಪತ್ತೆಯಾಗುತ್ತದೆ. ಈ ಶಿವಲಿಂಗವು ಕರ್ನಾಟಕದಲ್ಲಿ ಅತಿ ದೊಡ್ಡ ಶಿವಲಿಂಗವಾಗಿದ್ದು ಸುಮಾರು 8 ಅಡಿಗಳಷ್ಟು ಎತ್ತರವಿದೆ. ಇಲ್ಲಿ ಸಿಕ್ಕ ಶಿವಲಿಂಗವನ್ನು Bommavara ದ ಗ್ರಾಮಸ್ಥರು ಆಲೋಚಿಸಿ ಕೊನೆಗೆ ಈ ಶಿವಲಿಂಗವನ್ನು ದೆವ್ವಗಳು ನಿರ್ಮಿಸಿರುವ ದೇವಾಲಯದಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ಶಿವನು ಭೂತನಾಥನಾಗಿರುವುದರಿಂದ ಈ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿರುವುದು ಸೂಕ್ತವೆಂದು ಆ ದೇವಾಲಯಕ್ಕೆ ಸುಂದರೇಶ್ವರ ದೇವಾಲಯವೆಂದು ಮರು ನಾಮಕರಣ ಮಾಡುತ್ತಾರೆ. ಅಂದಿನಿಂದ ಇಂದಿನವರೆಗೂ ಆ ಗ್ರಾಮಕ್ಕಾಗಲಿ ಹಾಗೂ ಗ್ರಾಮಸ್ಥರಿಗಾಗಲಿ ಯಾವುದೇ ರೀತಿಯ ಕೆಡುಕುಗಳು, ತೊಂದರೆಗಳು ತಲೆದೋರಲಿಲ್ಲ. ಆ ಗ್ರಾಮದ ಸುಂದರೇಶ್ವರ ತಮ್ಮ ಗ್ರಾಮಸ್ಥರನ್ನು ಸುಖ, ಶಾಂತಿ, ನೆಮ್ಮದಿ ನೀಡಿ ಪೋಷಿಸುತ್ತಿದ್ದಾನೆ ಎಂಬುದು ಅಲ್ಲಿನ ಗ್ರಾಮಸ್ಥರ ಅಭಿಪ್ರಾಯ.
ಇದಾಗಿತ್ತು ವೀಕ್ಷಕರೇ, ದೆವ್ವಗಳು ನಿರ್ಮಿಸಿದ ದೇವಾಲಯದ ಬಗೆಗಿನ ಒಂದಿಷ್ಟು ಮಾಹಿತಿ. ಮತ್ತಷ್ಟು ಕುತೂಹಲಕಾರಿ ಮಾಹಿತಿಗಾಗಿ ನಮ್ಮ ವಿಶ್ವ ಚರಿತ್ರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು.